ಹಾಯ್, ಹಲೋ, ನಮಸ್ಕಾರ. ದಾವಣಗೆರೆ ಮಧ್ಯಭಾಗದಲ್ಲಿರ್ತಕ್ಕಂಥ ಅಶೋಕ ಇನ್ನಲ್ಲಿ ನಾನಿದ್ದೀನಿ. ಇಲ್ಲಿ ವಿಶೇಷವಾಗಿ ಜಾಕ್ ಫ್ರೂಟ್ಸ್ ಮೇಳ ನಡೀತಾ ಇದೆ. ಎರಡು ದಿನ ಕಾಲ ಇಪ್ಪತ್ತಾರು ಐಟಮ್ಸ್ ಒಂದೇ ಕಡೆ ಸಿಗುತ್ತೆ. ಅದರಲ್ಲೂ ಜಾಕ್ ಫ್ರೂಟ್ನಲ್ಲಿ ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ.
ಅಲ್ಲಿ ಫ್ರೇಮಲ್ಲಿ ಒಂದೆರಡು ಜನ ಕಸ್ಟಮರ್ಸ್ ನಿಲ್ಸಿ ಇದು ಮಾಡ್ತಾ ಫೋಟೋ ತಕೊಳ್ತಿದ್ದಾರೆ ಅನ್ನೋ ತರ.
ಯಾಕೆ? ಹಾಂ, ಸರಿ ಸರಿ. ಹ್ಞೂ, ಬಾ ಬಾ.
ನಿಮ್ದು ಯಾವ್ದು?
ಸೊ ಇವತ್ತು ವಿಶೇಷವಾಗಿ ಅಶೋಕ ಇನ್ನಲ್ಲಿ ಒಂದು ವಿಶೇಷವಾಗಿ ಎಲ್ಲ ಥರದ ಐಟಮ್ ಅಲ್ಲೂ ಕೂಡ ಹಲಸನ್ನು ಬಳಸಿ ವಿಶೇಷವಾಗಿ ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ಮೇಡಮ್ ಏನು ಹೇಳ್ತಾರೆ ಕೇಳೋಣ. ಮೇಡಮ್ ನಮಸ್ಕಾರ. ಸೊ ಹೇಳಿ, ಏನು ಅನಿಸ್ತಾ ಇದೆ?
ನಮಸ್ಕಾರ. ನನ್ನ ಹೆಸರು ರೇಖಾ ನಾಗರಾಜ್ ಅಂತ.
ಹಾಂ
ನಾನು ನ್ಯೂಸಲ್ಲಿ ನೋಡಿದೆ, ನಾನು ಪೇಪರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಹಲಸಿನ ಮೇಳ ನಡೀತದೆ ಅಂತ. ತುಂಬ ಸಂತೋಷದಿಂದ ನಾನು ನಮ್ಮ ಮನೆಯವರು ಬಂದು ಇಲ್ಲಿ ಭಾಗವಹಿಸಿ ಊಟ ಮಾಡಿದ್ವಿ. ಎಲ್ಲ ಐಟಮು ತುಂಬ ಚೆನ್ನಾಗಿತ್ತು. ಹಲಸಿಂದು ಪಾನಿಪುರಿ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಸಾರು, ಇವೆಲ್ಲ ನಾವು ನೋಡೇ ಇಲ್ಲ, ಕೇಳೂ ಇಲ್ಲ, ತಿಂದೂ ಇಲ್ಲ.
ಹ್ಮ್
ಅಂಥದ್ದು ಇಲ್ಲಿ ಹೊಸ ಪರಿಚಯ ಆಯ್ತು ನಮಗೆ, ಹಲಸಿನಿಂದ ಏನೇನು ಸಿಗುತ್ತೆ ಅಂತ ತುಂಬ ಖುಷಿ ಆಯಿತು.
ಸೊ ಇವತ್ತು ಜಾಕ್ ಫುಡ್ಸ್ ಅಲ್ಲಿ ಇಷ್ಟೆಲ್ಲ ಮಾಡ್ಬೋದು ಅಂತ ಗೊತ್ತಾಗಿದ್ದು ಇವತ್ತೇನಾ?
ಗೊತ್ತಾಗಿದ್ದು ಇವತ್ತೇ.
ಹಾ,
ನಮಗೇನಿಲ್ಲ, ಹಲಸಿನ ತೊಳೆ ಅಂದೇ ಗೊತ್ತಿತ್ತು ನಮಗೆ, ಅದೊಂದೇ ತಿಂತಾ ಇದ್ವಿ.
ಅದೊಂದೇ ತಿನ್ಬೇಕಾಗಿತ್ತು, ವರ್ಷಕ್ಕೊಂದ್ಸತಿ ಬರೋದು ಅಂಗಡಿ.
ಹಾಂ, ದೋಸೆ ಹಾಂ ಅಷ್ಟೇ, ಸೀಸನಲ್ಲಿ ಇದ್ದಾಗ ಅದಷ್ಟೇ ತಿಂತಾ ಇದ್ವಿ.
ಹಾ ಹಾ
ಇಷ್ಟು ಐಟಮ್ನ ನಮಗೆ ಇಲ್ಲಿ ಪರಿಚಯ ಮಾಡಿಕೊಟ್ಟು ತುಂಬ ಖುಷಿ ಆಯಿತು.
ಓಕೆ. ಸೊ ನೀವು ಎಷ್ಟು ಪ್ಲೇಟ್ ತಿಂದ್ರಿ ಮೇಡಮ್?
ಎಲ್ಲನೂ ಟೇಸ್ಟ್ ಮಾಡಿದ್ವಿ, ಒಂದು ಬಿಟ್ಟಿಲ್ಲ, ಎಲ್ಲ ಟೇಸ್ಟ್ ಮಾಡಿದ್ವಿ. ಎಲ್ಲ ಸ್ವಲ್ಪ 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 ಟೇಸ್ಟ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸೊ ಏನು ಹೇಳ್ತೀರಾ ನಮ್ಮ ದಾವಣಗೆರೆ ಜನರಿಗೆ?
ಬರಬೇಕು, ಈ ಥರದ್ದು ಅವಕಾಶ ಇದೆ, ಇಲ್ಲಿ ಬಂದು ಎಲ್ಲರೂ ಭಾಗವಹಿಸಿ ಈ ಟೇಸ್ಟ್ನ ಮಾಡಬೇಕು ಅಂತ ನಾನು ಎಲ್ಲರಿಗೂ ಕೇಳ್ಕೊಳ್ತೀನಿ.
Thank you madam, thank you.
ಎರಡು ದಿನ ದಾವಣಗೆರೆಯಲ್ಲಿ ಹಬ್ಬನೇ ಇದು, ಹಲಸಿನ ಹಬ್ಬನೇ ಇದು ಹೇಳಬೇಕು ಅಂದರೆ. ತುಂಬ ಚೆನ್ನಾಗಿತ್ತು. ಎಲ್ಲ ಟೇಸ್ಟ್ ಮಾಡಿ ಮತ್ತು ಪಾರ್ಸೆಲ್ಲು ತೊಗೊಂಡು ಹೋಗ್ತಾ ಇದ್ದೀವಿ ನಾವು ಮನೆಗೆ.
ನಿಮ್ಮ ಹೆಸರು ಮ್ಯಾಮ್?
ಮಧುಮತಿ Madhumati Girish ಅಂತ.
Madhu. Thank you, thank you.
Thank you.
ಮುಂದೆ ಬನ್ನಿ ಮ್ಯಾಮ್, ಜಾಯ್ನ್ ಆಗಿ. ಹಾಂ, ಸೊ ಇಂಟ್ರೊಡಕ್ಷನ್ ಮಾಡಿ ಹೇಳಿ.
ನನ್ನ ಹೆಸರು ರಚನಾ, ನಾನು ಬಯಾಲಜಿ ಎಜುಕೇಟರ್ ಇದ್ದೀನಿ. ಸೊ ಇಲ್ಲಿ ನಾನು ಜಾಕ್ ಫ್ರೂಟ್ ಮೇಳಕ್ಕೆ ಬಂದಿದ್ದೆ. ತುಂಬ ವೆರೈಟೀಸ್ ತುಂಬ ಚೆನ್ನಾಗಿತ್ತು. ಎಲ್ಲ ಐಟಮ್ಸ್ನು ತುಂಬ ಚೆನ್ನಾಗಿತ್ತು. ಹಾಂ, ಎಲ್ಲ ಐಟಮ್ಸ್ನು ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಪಾನಕ ಮತ್ತು ಪಾನಿಪುರಿ ನನಗೆ ತುಂಬ ಇಷ್ಟ ಆಯಿತು. ಸೊ ಈ ರೀತಿ ಮತ್ತೊಂದು ಸರಿ ದಾವಣಗೆರೆಗೆ ಬರಲಿ ಅಂತಂದೇಳಿ ನಾನು ಆ, ಬಯಸ್ತಾ ಇದ್ದೇನೆ.
ಜಾಕ್ ಫುಟಲ್ಲಿ ಇಷ್ಟೊಂದು ಐಟಮ್ ಇದೆ ಅನ್ಕೊಂಡಿದ್ರ ಯಾವತ್ತರ ತಿಳ್ ಯೋಚನೆ ಮಾಡಿ?
ಇಲ್ಲ. ಸೊ ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ವೆರೈಟೀಸ್ ಇತ್ತು. ನಾನು ಯಾವತ್ತೂ ಇಷ್ಟೊಂದು ಐಟಮ್ಸ್ ಟ್ರೈ ಮಾಡಿರಲಿಲ್ಲ. ಸೊ ಅದರಲ್ಲೂ ಪುಟ್ಟು ನಾನು ಯಾವಾಗಲೂ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇಲ್ಲಿ ಬಂದು ಟ್ರೈ ಮಾಡಿದ್ದೀನಿ. So I am very happy for this.
So Jack foods ಅಲ್ಲಿ ನಾನಿದ್ದೀನಿ. ಸೊ ಜಾಕ್ ಫುಡ್ಸ್ ಜೊತೆಗೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಎ ನಾಗರಾಜ್ ಅವರು ನನ್ನ ಜೊತೆ ಇದ್ದಾರೆ. ಸೊ ಅವರು ಈ ಒಂದು ಟೇಸ್ಟ್ನ ಮಾಡಕ್ ಬಂದಿದ್ದಾರೆ. ಸೊ ಏನೆಲ್ಲ ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ನಮಸ್ಕಾರ. ತುಂಬ ಚೆನ್ನಾಗಿತ್ತು. ಇವತ್ತು ಪೇಪರಲ್ಲಿ ನೋಡಿದ್ವಿ, ಜಾಕ್ ಫ್ರೂಟ್ಸಿಂದ ಒಂದು ಸ್ಪೆಷಲ್ ಇವತ್ತು ಹಲಸಿನ ಹಲಸಿನ ಬಗ್ಗೆ ಸ್ಪೆಷಲ್ ಫುಡ್ ಇದೆ ಅಂತ. ಬೆಳಗ್ಗೆನೆ ನಮ್ಮ ಮಿಸಸ್ ಹೇಳಿದ್ರು, ಹೋಗೋಣ ಸ ಹೋಗೋಣ್ರಿ ಬೆಳಗ್ಗೆ ಈವ್ನಿಂಗ್ ಅಂತ.
ಹ್ಮ್
ಅದೇ ಪ್ರಕಾರ ಬಂದಿದ್ವಿ. ಭಾಳ ಚೆನ್ನಾಗಿದೆ. ಇಪ್ಪತ್ತ್ಮೂರು ಐಟಮ್ ಇದ್ದಾವೆ.
ಹ್ಮ್
ಭಾಳ ಚೆನ್ನಾಗಿ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ, ಭಾಳ ಚೆನ್ನಾಗಿ.
ಹ್ಮ್
ಇವೆಲ್ಲ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಅರೇಂಜ್ ಮಾಡ್ತಿದ್ರು, ಅಂಥದ್ದು ದಾವಣಗೆರೆಯಲ್ಲಿ ಮಾಡಿರೋದು ಭಾಳ ಸಂತೋಷ. ಇದ್ರ ಜೊತೆ ಮಾವಿಂದು ಮಾಡ್ಬೇಕು ನೆಕ್ಸ್ಟ್ ಇವರು.
ಹ್ಮ್.
ಮಾವಿಂದು ಮಾಡಿದ್ರೆ ಅದು ಚೆನ್ನಾಗಿರುತ್ತೆ, ಅದರಲ್ಲೂ ಒಳ್ಳೊಳ್ಳೆ ಇದಿರುತ್ತೆ. ನಾವಂತೂ ಹಲಸಿಂದ ಇದರಲ್ಲಿ ಇಂಥ ಟೇಸ್ಟ್, ಇಷ್ಟು ವೆರೈಟೀಸ್ ನಾವು ತಿಂದೂ ಇಲ್ಲ, ನೋಡೂ ಇಲ್ಲ.
ಹ್ಮ್
ಭಾಳ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಎಲ್ಲವೂ ಟೇಸ್ಟ್ ಮಾಡಿದ್ವಿ, ಭಾಳ ಚೆನ್ನಾಗಿದೆ.
Okay sir, thank you.
Sir, ಇದು ಮಸ್ಲೀಸ್ ಅಂತ. ಸೊ ಮಸ್ಲೀಸಲ್ಲಿ ಏನು ಸ್ಪೆಷಲ್ ಅಂದರೆ ಸರ್, ಇದು ಪ್ರೀಬಯೋಟಿಕ್, ಪ್ರೋಬಯೋಟಿಕ್ ಮತ್ತು fully naturally ice cream sir. So natural ice ಕ್ರೀಮಲ್ಲಿ ನಮ್ಮದು ಫ್ಲೇವರ್ ಬಂದ್ಬಿಟ್ಟು ಎಲ್ಲ ಫುಲ್ ಫ್ರೂಟ್ಸ್ ಫೀಲ್ಡಲ್ಲಿ ಎಲ್ಲ ಬರುತ್ತೆ ಫಸ್ಟು. ಅದರಲ್ಲಿ ಸ್ಪೆಷಲ್ ಅಂತ ಯಾವುದೂ ಇಲ್ಲ. ಈವನ್ ಬೇಸಿಂದ ವೆನಿಲಾಯಿಂದ ಹಿಡಿದ್ಬಿಟ್ಟು ನಮ್ಮದು ನ್ಯಾಚುರಲ್ ಫ್ರೂಟ್ಸಲ್ಲಿ ಎಲ್ಲ ಫ್ರೂಟ್ಸಿಂದು ಬರುತ್ತೆ. ಸೊ ಅದರಲ್ಲಿ ಈ ಮೂರು ಪ್ರಾಡಕ್ಟ್, ಒಂದು ರೀಸೆಂಟ್ಲಿ ಲಾಂಚ್ ಆಗಿರೋದೊಂದು ಇದು no no added sugar. So no added sugar ಏನು ಸ್ಪೆಷಲ್ ಅಂತಂದರೆ, ಬೇರೆ ಶ್- ಬೇರೆ ice cream sugar no no added ಶುಗರಲ್ಲಿ sugar ತಿಂದಮೇಲೆ sugar test ಮಾಡಿದರೆ ಜಾ ಜಾಸ್ತಿ ತೋರಿಸುತ್ತೆ. ನಮ್ಮದು ಏನು ಅವ್ರದ್ದು ಬೇಸಿಕ್ ತೋರಿಸುತ್ತೋ ಅದೇ ಲೆವೆಲ್ ತೋರಿಸುತ್ತೆ. ಸೊ ಇದು basically full milk and butter ice creams.
ನೋಡಿದ್ರಲ್ಲ ವೀಕ್ಷಕರೇ, ಇಪ್ಪತ್ತಾರು ಐಟಮ್ಸ್ ಒಂದೇ ಕಡೆ, ಅದರಲ್ಲೂ ಜಾಕ್ ಫುಡ್ಸಲ್ಲಿ ಏನೆಲ್ಲ ವೆರೈಟೀಸ್ ಇರುತ್ತೆ ಅಂತ ನೋಡಿದ್ರಿ. ಇದಾಗಿತ್ತು ಇವತ್ತಿನ ವಿಶೇಷ. ಇಂತಹ ಮತ್ತೊಂದು ವಿಭಿನ್ನವಾದ ಸಂಚಿಕೆಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ D V G one news Davanagere.